ಕಥಾ ವೈಭವ ಸಿನಿಮಾ ಜಸ್ಟ್ ಇವಾಗಲೇ ನೋಡಿದ್ವಿ ಮೂರು ಸಿನಿಮಾ ಒಂದೇ ಸಿನಿಮಲ್ಲಿ ನೋಡೋ ಥರ ಇತ್ತು ಮತ್ತು ಪ್ರತಿಯೊಂದು ಅವತಾರನ ಆಶಿಕಾ ಅವರು ದುಷ್ಯಂತ್ ಅವರು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಆ್ಯಂಡ್ ಆಶಿಕಾ ಇಸ್ ಲುಕಿಂಗ್ ಆಬ್ಸಲ್ಯೂಟ್ಲಿ ಸ್ಟನ್ನಿಂಗ್ ಇನ್ ಆಲ್ ದ ಅವತಾರ್ಸ್ ಹಾಗೆ ದುಷ್ಯಂತ್ ಅವರು ನನ್ನ ಫಸ್ಟ್ ಫಿಲ್ಮ್ ಅಂತ ಜರ್ಮನ್ನೇ ಅನ್ಸಲ್ಲ ವಾಟ್ ಕಾನ್ಫಿಡೆನ್ಸ್ ಆನ್ ಸ್ಕ್ರೀನ್ ತುಂಬ ಕಾನ್ಫಿಡೆಂಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಹಾಗೆ ಫನ್ನೂ ಇದೆ ಇಮೋಷನ್ಸೂ ಇದೆ ಇಬ್ಬರೂ ಒಂದು ಒಂದು ಕೋರ್ಷನ್ ಬರುತ್ತೆ ಆವಾಗ ನಮಗೆಲ್ಲರನ್ನ ಅಳಿಸ್ಬಿಟ್ರು ಸೊ ತುಂಬ ಆಯಿತು ನೋಡಿ ಆ್ಯಂಡ್ ಸರ್ ರೈಟಿಂಗ್ ಒನ್ ಲೈನರ್ಸ್ ಅಂತೂ ತುಂಬ ಮಜಾ ಕೊಡೀತು ಅದು ಥಿಯೇಟರಲ್ಲಿ ನೋಡುವಾಗ ಬಟ್ ಐ ಥಿಂಕ್ ಈ ಸಿನಿಮಾಲಿ ಸೆಕೆಂಡ್ ಹಾಫ್ ಸ್ಪೆಷಲಿ ತುಂಬ ಇಮೋಷ್ನಲ್ ಆಗಿ ಹೋಗುತ್ತೆ ಆ್ಯಂಡ್ ಯು ಯು ವಿಲ್ ಗೆಟ್ ಫುಲ್ಲಿ ಎನ್ಗ್ರೋಸ್ ಇನ್ ದ ಫಿಲ್ಮ್ ಸೊ ರಿವ್ಯೂಸ್ ನೀವು ಈಗಾಗಲೇ ನೋಡಿರ್ತೀರ ಆಲ್ರೆಡಿ ಗೊತ್ತಾಗ ಗೊತ್ತಿರುತ್ತೆ ನನಗೆ ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂತ ಸೊ ಇದನ್ನ ಮಿಸ್ ಮಾಡಲೇಬಾರ್ದು ಎಲ್ಲರೂ ಥಿಯೇಟರಲ್ಲಿ ಹೋಗ್ಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ತಾರೆ ಥ್ಯಾಂಕ್ ಯು ಕಥ ಒಂದು ಅದ್ಭುತವಾದಂಥ ಒಂದು ಚಿತ್ರ ಸಿಂಪಲ್ ಸುನಿ ಸರ್ ಒಂದು ಸಿಂಪಲ್ ಕಥೆನ ನಾಲ್ಕು ಜನ್ಮಗಳಲ್ಲಿ ಎಷ್ಟು ಚೆನ್ನಾಗಿ ಹೇಳ್ಬೋದು ಅಷ್ಟು ಚೆನ್ನಾಗಿ ಹೇಳಿದ್ದಾರೆ ಇಬ್ಬರು ಕೂಡ ಭಾಳ ಚೆನ್ನಾಗಿ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ ಭಾಳ ಖುಷಿಯಾಗುತ್ತೆ ಆ್ಯಂಡ್ ದುಷ್ಯಂತ್ ಬಗ್ಗೆ ಮಾತಾಡಬೇಕು ಅಂದರೆ ಫಸ್ಟ್ ಟೈಮ್ ಅವ್ರು ಮಾಡ್ತಿದ್ದಾರೆ ಸಿನ್ಮಾ ಅಂತ ಅನಿಸೋದೇ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರ ಭಾಳ ಆಯಿತು ಬ್ರದರ್ ಆ್ಯಂಡ್ ಮ್ಯೂಸಿಕ್ ಆಗಿರಲಿ ಸಿನಿಮಾಟೋಗ್ರಫಿ ಆಗಿರಲಿ ಎಲ್ಲ ತುಂಬ ಟಾಪ್ ನಾಸ್ ಬಂದಿದೆ ಕರ್ನಾಟಕ ಜನತೆ ಈ ಸಿನಿಮಾನ ಉಳಿಸ್ಬೇಕು ಯಾಕಂದರೆ ಈ ಥರ ಒಂದು ಕ್ವಾಲಿಟಿ ಸಿನ್ಮಾ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರೋ ಸಿನ್ಮಾ ನಮ್ಮ ಇಂಡಸ್ಟ್ರೀಲಿ ಬಂದಾಗ ಪ್ರತಿಯೊಬ್ಬರು ಕೂಡ ಬಂದ್ಬಿಟ್ಟು ನೋಡಿದಾಗ ನಮ್ಮಂಥ ಆರ್ಟಿಸ್ಟ್ಗಳಿಗೂ ತುಂಬ ಹೆಲ್ಪ್ ಆಗುತ್ತೆ ಎಲ್ಲದರ್ಗು ಟೆಕ್ನಿಷಿಯನ್ಸ್ ಆಗಿರಲಿ ಮ್ಯೂಸಿಕ್ ಟೀಮ್ ಆಗಿರಲಿ ಡಿಡಕ್ಷನ್ ಡಿಪಾರ್ಟ್ಮೆಂಟ್ ಆಗಿರಲಿ ಎಲ್ಲರೂ ಬೆಂಬಲ ಮತವೈವ ಸಿನಿಮಾಗೆ ಯಾವಾಗಲೂ ಇರಲಿ ಆಲ್ ದ ಬೆಸ್ಟ್ ಒಳ್ಳೇದಾಗಿ ನಿಮಗೂ ಆಲ್ ಗತವೈಭವ ನಿಜವಾಗ್ಲೂ ಕೂಡ ಯು ಆರ್ ವೆರಿ ಹ್ಯಾಪಿ ಒಳ್ಳೆ ಮೂವಿ ಫೋರ್ ಜಾನರ್ಸ್ ಇಟ್ಕೊಂಡು ಮೂವಿ ಮಾಡೋದಂದ್ರೆ ಅಷ್ಟು ಅಲ್ಲ ಅದ್ರ ಜೊತೆಗೆ ಆಶಿಕ್ ಅವರು ಕೂಡ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ರಿಷಂತ್ ಕೂಡ ಫಸ್ಟ್ ಟೈಮ್ ಆ್ಯಕ್ಟರ್ ಅಂತ ಅನಿಸೋದೇ ಇಲ್ಲ ಸೊ ಆಲ್ ದ ಬೆಸ್ಟ್ ರಿಷಂತ್ ನಿಜವಾಗ್ಲೂ ಈ ಮೂವಿ ಭಾಳ ಸಕ್ಸಸ್ಫುಲ್ ಆಗಲಿ ಕನ್ನಡ ಇಂಡಸ್ಟ್ರಿಗೆ ಹೊಸಬ್ರಿಗೆ ಅವಕಾಶ ಸಿಕ್ಕಿರೋದು ತುಂಬ ಒಳ್ಳೆಯದು ಅದ್ರ ಜೊತೆಗೆ ಈ ಥರ ಸೀನಿಯರ್ ಆ್ಯಕ್ಟರ್ಸ್ ಜೊತೆಗೆ ಇಬ್ಬರು ಒಂದು ಮೂವಿಗೆ ಒಂದು ಕಳೆ ತಂದಿದ್ದಾರೆ ಸೊ ಈ ಮೂವಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲಿ ಹಂಡ್ರೆಡ್ ಡೇಸ್ ಆಗಲಿ ಅಂತ ನನ್ನ ಕಡೆಯಿಂದ ವಿಶ್ವಾಸ ಮಾಡ್ತೀನಿ ಯು